ಆಮೇಲೆ ಇನ್ನೊಂದು ವಿಚಾರ, ಈ ಟೀಕೆ ಟಿಪ್ಪಣಿ ವಾಕ್ಪ್ರಹಾರ ಇದೆಲ್ಲ ಮುಂದುವರಿತಾ ಇದೆ. ಸಿನಿಮಾದವರಿಗೆ ಬೇಕಿದ್ರೆ ದುಡ್ಡು ಕೊಟ್ಟು ಸಿನಿಮಾ ನೋಡೋಣ, ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗಾಗಿ ನಿಖಿಲ್ ಕುಮಾರ್ಗೆ ಮತ ನೀಡಿ. ಇದು ಮಂಡ್ಯದ ಕೆ ಆರ್ ಎಸ್ ನಲ್ಲಿ ಶಾಸಕ Ravindra Srikantaiah ಕೊಟ್ಟಿದ್ದಂತ ಹೇಳಿಕೆ ಇದು. ಶಾಸಕ Ravindra Srikantaiah ಹೀಗೆ ಹೇಳ್ತಾ ಇದ್ದಾರೆ, ಪಕ್ಷೇತರ ಅಭ್ಯರ್ಥಿ ಸಿನಿಮಾದವರನ್ನ ಕರೆತಂದು ಮತ ಕೇಳ್ತಾರೆ, ನಾನು ಕುಮಾರಸ್ವಾಮಿ ಅವರನ್ನೇ ಕರೆತಂದು ಮತ ಕೇಳ್ತಾ ಇದ್ದೀನಿ. ಮಂಡ್ಯದ ಕೆ ಆರ್ ಎಸ್ ನಲ್ಲಿ ಶ್ರೀರಂಗಪಟ್ಟಣ ಶಾಸಕ Ravindra Srikantaiah ಹೀಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅವರೆಲ್ಲ ಮತ ಕೇಳ್ತಾರಲ್ಲ, ಬೇಕಾದ್ರೆ ಅವರಿಗೆಲ್ಲ ದುಡ್ಡು ಕೊಟ್ಟು ನಾವು ಸಿನಿಮಾ ನೋಡೋಣ, ಅವ್ರಿಗೆ ಸಿನಿಮಾ ಸಿನಿಮಾದವ್ರಿಗೆ ಬೇಕಿದ್ರೆ ನಾವು ದುಡ್ಡು ಕೊಟ್ಟು ಬೇಕಾದ್ರೆ ಅವ್ರ ಸಿನಿಮಾ ನೋಡೋಣ, ಅಷ್ಟು ಸಾಕು ಅವರಿಗೆ. ಅವ್ರು ಇಲ್ಲೆಲ್ಲ ಬಂದೇನು ಅಭಿವೃದ್ಧಿ ಮಾಡೋದು ಬೇಡ, ಅಭಿವೃದ್ಧಿಗಾಗಿ ನಾವು ನಿಖಿಲ್ ಕುಮಾರ್ಗೆ ಮತ ಕೊಡೋಣ. ಅವರು Sumalatha ಅವರು ಅಂದ್ರೆ ಪಕ್ಷೇತರ ಅಭ್ಯರ್ಥಿ, ಅವ್ರು ಸಿನಿಮಾದವ್ರನ್ನ ಕರ್ಕೊಂಬಂದು ಇಲ್ಲಿ ಮತ ಕೇಳ್ತಾರೆ, ನಾನು ಕುಮಾರಸ್ವಾಮಿ ಅವರನ್ನೇ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಮತ ಕೇಳ್ತಾ ಇದ್ದೀನಿ ಅಂತ ಶಾಸಕ Ravindra Srikantaiah ಹೇಳಿಕೆಯನ್ನ ಕೊಟ್ಟಿ ಕೊಡ್ತಾ ಇದ್ದಾರೆ. ಇದು ಪರಸ್ಪರವಾಗಿ ನಿನ್ನೆಯಿಂದ ಆರೋಪ ಪ್ರತ್ಯಾರೋಪ, ಹೇಳಿಕೆ ಪ್ರತಿ ಹೇಳಿಕೆ, ಟೀಕೆ ಪ್ರತಿ ಟೀಕೆ ಇದೆಲ್ಲ ಗಮನಿಸ್ತಾ ಇದೀವಲ್ಲ, ಇದು ಮುಂದುವರೆದ ಭಾಗ. ಇವತ್ತು Ravindra Srikantaiah ಅವರ ಟೀಕೆ ಟಾಂಗ್ ಈ ರೀತಿಯಾಗಿತ್ತು. Sumalatha ಹಾಗೆ ಅವರ ಬೆಟಾಲಿಯನ್ ಅಥವಾ ಅವರ ಜೊತೆಗೆ ಪ್ರಚಾರದಲ್ಲಿ ತೊಡಗಿರುವವರ ವಿರುದ್ಧವಾಗಿ.
ಬೇರೆಯವರು ಸಿನಿಮಾದವ್ರು ಕರ್ಕೊಂಡ್ಬಂದು ಮಖ ತೋರಿಸಿ ಟಾಟಾ ಮಾಡಿಸಿ ಓಟ್ ಕೇಳ್ತಾರೆ. ಇವತ್ತು ನಮ್ಮ ಪಕ್ಷದಲ್ಲಿ ನಿಮಗ್ ಸೇವೆ ಮಾಡ್ತಕ್ಕಂತ ನಮ್ಮ ನಾಯಕರಾದಂತ ಕುಮಾರಣ್ಣನ್ ಕರ್ಕೊಂಡ್ ಬಂದು ತೆನೆ ಹೊತ್ತ ಮಹಿಳೆ ಕೇಳ್ತಾ ಇದೀವಿ. ದಯವಿಟ್ಟು ತಾವು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಳಿ. ಸಿನಿಮಾದವರು ಸಿನಿಮಾದವ್ರಿಗೆ ಇರೋಕೆ ಬಿಡಿ, ಕಾಸು ಕೊಟ್ಟು ಸಿನಿಮಾ ನೋಡೋಣ. ಅಭಿವೃದ್ಧಿ ಮಾಡೋರು ಕೈ ಬಲಪಡಿಸುವಂತ ಕರ್ತವ್ಯ ನಮ್ಮೆಲ್ರಿಗೂ. ನೀವೆಲ್ಲರೂ ತೆನೆ ಹೊತ್ತ ರೈತ ಮಹಿಳೆಯ ಗುರುತು Nikhil Kumaraswamy ಮತ ಕೊಡೋದ್ರ ಮುಖಾಂತರ ಕುಮಾರಣ್ಣವರ ಕೈ ಬಲಪಡಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಬೇರೆಯವರು ಸಿನಿಮಾದವ್ರು ಕರ್ಕೊಂಡ್ಬಂದು ಮಖ ತೋರಿಸಿ ಟಾಟಾ ಮಾಡಿಸಿ ಓಟ್ ಕೇಳ್ತಾರೆ. ಇವತ್ತು ನಮ್ಮ ಪಕ್ಷದಲ್ಲಿ ನಿಮಗ್ ಸೇವೆ ಮಾಡ್ತಕ್ಕಂತ ನಮ್ಮ ನಾಯಕರಾದಂತ ಕುಮಾರಣ್ಣನ್ ಕರ್ಕೊಂಡ್ ಬಂದು ತೆನೆ ಹೊತ್ತ ಮಹಿಳೆ ಕೇಳ್ತಾ ಇದೀವಿ. ದಯವಿಟ್ಟು ತಾವು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಳಿ. ಸಿನಿಮಾದವರು ಸಿನಿಮಾದವ್ರಿಗೆ ಇರೋಕೆ ಬಿಡಿ, ಕಾಸು ಕೊಟ್ಟು ಸಿನಿಮಾ ನೋಡೋಣ. ಅಭಿವೃದ್ಧಿ ಮಾಡೋರು ಕೈ ಬಲಪಡಿಸುವಂತ ಕರ್ತವ್ಯ ನಮ್ಮೆಲ್ರಿಗೂ. ನೀವೆಲ್ಲರೂ ತೆನೆ ಹೊತ್ತ ರೈತ ಮಹಿಳೆಯ ಗುರುತು Nikhil Kumaraswamy ಮತ ಕೊಡೋದ್ರ ಮುಖಾಂತರ ಕುಮಾರಣ್ಣವರ ಕೈ ಬಲಪಡಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.